ಒಂದು ಸಂಘಟನೆ ಅಥವಾ ಒಂದು ರಾಜಕೀಯ ಪಕ್ಷ ಅವನತಿಯ ಕಡೆ ಹೋಗ್ತಾ ಇದೆ ಅಂತ ಗೊತ್ತಾಗೋದು ಹೇಗೆ? ಅಥವಾ ಒಂದು ಸಂಘಟನೆ ಅಥವಾ ಒಂದು ರಾಜಕೀಯ ಪಕ್ಷ ಅವನತಿಯ ಕಡೆಗೆ ಹೇಗೆ ಹೋಗತ್ತೆ? ನಿಮ್ಮ ಅಭಿಪ್ರಾಯ ಹೇಳಿ. ಎಲ್ಲರಿಗೂ ನಮಸ್ಕಾರ. ಈ ಘಟನೆ ನಡೆದಿದ್ದು 1984ನೇ ಇಸ್ವಿ ಹೊತ್ತಿಗೆ. ಈ ದೇಶ ಕಂಡಂಥ ರಾಷ್ಟ್ರೀಯ ವಿಚಾರಗಳ ಆರ್ಥಿಕತೆಯ ಬಗ್ಗೆ ಅಧಿಕೃತವಾಗಿ ಮಾತನಾಡಬಲ್ಲಂತಹ, ರಾಷ್ಟ್ರೀಯ ವಿಚಾರದಲ್ಲಿ ಆರ್ಥಿಕತೆ ಹೇಗಿರಬೇಕು ಅನ್ನುವ ಮಾರ್ಗದರ್ಶನ ಕೊಟ್ಟಂಥವರು ಹಿರಿಯ ಪ್ರಚಾರಕರಾಗಿದ್ದಂತಹ ದತ್ತೋಪಂತ ಠೇಂಗಡಿಯವರು. ಭಾರತೀಯ ಮಜ್ದೂರ್ ಸಂಘದ ಸ್ಥಾಪಕರು ಕೂಡ ಹೌದು. ಅವರು ಒಂದು ಬೈಠಕಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡ್ತಾ ಇರ್ತಾರೆ. ಕಾರ್ಯಕರ್ತರಿಗೆ ಒಂದು ಪ್ರಶ್ನೆಯನ್ನೇ ಎಸಿತಾರೆ. ಆ ಬೈಠಕಲ್ಲಿದ್ದಂಥವರು ಸಂಘ ಮತ್ತು ವಿವಿಧ ಕ್ಷೇತ್ರದ ಪ್ರಮುಖರು ಎಲ್ಲರೂ ಇದ್ದರು. ಆ ಸಮಯದಲ್ಲಿ ಕೇಳಿದಂಥ ಒಂದು ಪ್ರಶ್ನೆ, ಒಂದು ಸಂಘಟನೆ ಅಥವಾ ಒಂದು ರಾಜಕೀಯ ಪಕ್ಷ ಅವನತಿಯ ಕಡೆ ಹೋಗ್ತಾ ಇದೆ ಅಂತ ಗೊತ್ತಾಗೋದು ಹೇಗೆ? ಅಥವಾ ಒಂದು ಸಂಘಟನೆ ಅಥವಾ ಒಂದು ರಾಜಕೀಯ ಪಕ್ಷ ಅವನತಿಯ ಕಡೆಗೆ ಹೇಗೆ ಹೋಗತ್ತೆ? ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಠೇಂಗಡಿಜಿ ಇರುವಂಥ ಕಾರ್ಯಕರ್ತರೆದುರಿಗೆ ಒಂದು ಪ್ರಶ್ನೆಯನ್ನು ಎಸಿತಾರೆ. ಕೆಲವು ಕಾರ್ಯಕರ್ತರು ಒಂದಷ್ಟು ಉತ್ತರಗಳನ್ನು ಹೇಳ್ತಾರೆ. ಆದರೆ ಠೇಂಗಡಿಜಿಯವರು ಅದೆಲ್ಲದಕ್ಕೂ ತಲೆಯಾಡಿಸ್ತಾನೆ ಇರ್ತಾರೆ. ಅವ್ರ ಮನಸ್ಸಲ್ಲಿ ಬಹುಶಃ ಯಾವುದೋ ಬೇರೆ ರೀತಿ ಉತ್ತರಕ್ಕೆ ಅವರು ಕಾಯ್ತಾ ಇದ್ರು ಅಂತ ಅನಿಸುತ್ತೆ. ಒಂದಷ್ಟು ಉತ್ತರಗಳು ಬಂದ ನಂತರವೂ ಕೂಡ ಸಮಾಧಾನ ಸಿಗದೇ ಇದ್ದಾಗ ದತ್ತೋಪಂತ ಠೇಂಗಡಿಜಿಯವರು ಅವರೇ ಮುಂದುವರಿಸ್ತಾರೆ. ನೋಡಿ, ಯಾವ ಕಾರ್ಯಕರ್ತರು, ಯಾವ ಸಂಘಟನೆಯ ಕಾರ್ಯಕರ್ತರು ಆರಾಮಾಗಿರಬೇಕು, ಆರಾಮಾಗಿ ಕೆಲಸ ಮಾಡಬೇಕು, ಕೆಲಸ ಮಾಡೋಗಳು ಕೂಡ ಹಾಯಾಗಿರಬೇಕು ಅಂತ ಅನ್ಕೋತಾರೋ ಆ ಸಂಘಟನೆ ಅವನತಿ ಕಡೆಗೆ ಮೊದಲನೇ ಹೆಜ್ಜೆ ಇಟ್ಟಂತೆ ಅಂತ ಹೇಳ್ತಾರೆ. ಹಾಗೆಯೇ ಸಂಘಟನೆಯ ನೇತೃತ್ವ ವಹಿಸಿದಂಥ ಮುಂದಾಳುಗಳು ಅಥವಾ ನಾಯಕರು, ಲೀಡರ್ಸ್, ಅವರು ಯಾವಾಗ ಸ್ಥಾನಮಾನಗಳ ಬಗ್ಗೆ, ಅಧಿಕಾರದ ಬಗ್ಗೆ ಹಾತೊರಲಿಕ್ಕೆ ಶುರು ಮಾಡ್ತಾರೋ ಆಗ ಸಂಘಟನೆ ಅವನತಿ ಕಡೆ ಖಂಡಿತವಾಗಿ ಸಾಗ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೋದು ಅಂತ ಹೇಳ್ತಾರೆ. ಇದು ಅಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರಿಗೆ ಹೊಸ ದೃಷ್ಟಿಕೋನವನ್ನು ಕೊಡುತ್ತೆ. ಕಾರ್ಯಕರ್ತರು ಹಾಯಾಗಿರ್ತೀವಿ, ಆರಾಮಾಗಿರ್ತೀವಿ ಅನ್ನೋ ಮಾನಸಿಕತೆಯಲ್ಲಿರಬಾರ್ದು. ನಾಯಕರು, ಲೀಡರ್ಸ್, ಅವರು ಸ್ಥಾನಮಾನಕ್ಕೋಸ್ಕರ ಹೊಡೆದಾಡ್ತಾ ಇರಬಾರ್ದು, ಆಸೆ ಪಡಬಾರ್ದು. ಇಂತಹ ಭಾವನೆ ಯಾರಿಗೆ ಇರುತ್ತೋ ಅಂಥವರಿಂದ ಸಂಘಟನೆ ಸಾಧ್ಯ ಇಲ್ಲ. ಬದಲಾಗಿ ಕಾರ್ಯಕರ್ತ ಅಹರ್ನಿಶಿ ಕೆಲಸ ಮಾಡಬೇಕು. ಸಂಘಟನೆ ನೇತೃತ್ವ ವಹಿಸುವಂಥವರು ಯಾವುದೇ ಸ್ಥಾನಮಾನಗಳಿಗೆ ಆಸೆ ಪಡದೆ ನಿರಂತರವಾಗಿ ಕೆಲಸ ಮಾಡಬೇಕು. ಆಗ ಮಾತ್ರ ಸಂಘಟನೆ ಅದು ನಿತ್ಯ ನಿರಂತರ ಬೆಳವಣಿಗೆಯನ್ನು ಕಾಣ್ತಾ ಇರುತ್ತೆ. ಸಂಘದ ನಿರಂತರವಾದಂಥ ಬೆಳವಣಿಗೆ 100 ವರ್ಷಗಳನ್ನು ಮುಟ್ತಾ ಇರುವಂಥ ಈ ಸಂದರ್ಭದಲ್ಲಿ ಸಂಘ ಹೇಗೆ ಇಷ್ಟೊಂದು ವಿಶಾಲವಾಗಿ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅನ್ನೋದಕ್ಕೆ ಬಹುಶಃ ದತ್ತೋಪಂತ್ ಠೇಂಗಡಿಯವರು ಹೇಳಿರುವಂಥ ಇದೇ ಸೂತ್ರ ಅಂತ ಅನಿಸುತ್ತೆ. ಸಂಘದ ಹಿರಿಯರಿಗೆ ಯಾರಿಗೂ ಕೂಡ ಅದು ಒಂದು ನಾಯಕತ್ವ ಅಲ್ಲ, ಬದಲಾಗಿ ಅದೊಂದು ಹೊಣೆಗಾರಿಕೆ. ಸಂಘದ ಸ್ವಯಂ ಸೇವಕರಿಗೂ ಅಷ್ಟೇ. ಇಲ್ಲಿ ತಾನು ಕೆಲಸ ಮಾಡಬೇಕು ಅನ್ನೋದು ಮಾತ್ರ ಅವರ ಗಮನದಲ್ಲಿರುತ್ತೆ ಹೊರತು ಇಲ್ಲಿ ತಾನು ಆರಾಮಾಗಿ ಸಮಯ ಇದ್ದ ಕೆಲಸ ಮಾಡ್ತೀನಿ ಆ ರೀತಿಯ ಭಾವನೆಯ ಸ್ವಯಂ ಸೇವಕರು ಕಡಿಮೆ ಇರ್ತಾರೆ. ಹೀಗೆ ಸಂಘದ ಸ್ವಯಂ ಸೇವಕರು, ಸಂಘದ ಹಿರಿಯರು, ಇದು ವಿವಿಧ ಕ್ಷೇತ್ರಗಳ ಪ್ರಮುಖರುಗಳಿಗೂ ಸಂಬಂಧಪಟ್ಟಂತೆಯೇ. ಇಂತಹ ಮಾನಸಿಕತೆ ಕಾರ್ಯಕರ್ತರಲ್ಲಿ, ನಾಯಕರಲ್ಲಿ ಇರಬೇಕು ಅನ್ನೋದು ಸಂಘದ ಹಿರಿಯರ ಅಪೇಕ್ಷೆ. ಅದರ ಪರಿಣಾಮವಾಗಿಯೇ ಯಾವುದನ್ನು ಇಂತಹ ಸಂಗತಿಗಳನ್ನು ಯಾರು ತೊಡಗಿಸ್ಕೊಂಡಿದ್ದಾರೋ ಅಂಥ ಸಂಘಟನೆ ರಾಷ್ಟ್ರೀಯ ಸ್ವಯಂಸೇವಕ ಸಂಘ 100 ವರ್ಷಗಳತ್ತ ಯಶಸ್ವಿಯಾಗಿ ಮುನ್ನಡೀತಾ ಇದೆ, ಇನ್ನೂ ಬೆಳೀತಾನೇ ಇದೆ, ವಿವಿಧ ಕ್ಷೇತ್ರಗಳ ರೀತಿಯಲ್ಲೂ ಬೆಳೀತಾ ಇದೆ. ಇದೆಲ್ಲದಕ್ಕೂ ಕಾರಣ ಸಂಘದ ಹಿರಿಯರ, ಸಂಘದ ಸ್ವಯಂ ಸೇವಕರ, ಕಾರ್ಯಕರ್ತರ ಇಂತಹ ಮಾನಸಿಕತೆ. ಇದು ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಆಗಬೇಕು ಅಲ್ವಾ? ನಮಸ್ಕಾರ.